ಶುಕ್ರವಾರ ಬೆಳ್ಳಂಬೆಳಗ್ಗೆ ಎದ್ದು Rahul Gandhi ಹೊರಟಿದ್ದೆಲ್ಲಿಗೆ? ತುಂತುರು ಮಳೆ ಸುರಿತಾ ಇರುವಾಗ Rahul Gandhi ಅವರು ಮುಂಜಾನೆ 5:15ಕ್ಕೆ ದಿಲ್ಲಿಯಿಂದ uttar pradesh ದ ಹತ್ರಾಸ್ಗೆ ಹೊರಟರು. ಅಲ್ಲಿ ಮೊನ್ನೆ ಸತ್ಸಂಗದಲ್ಲಿ ಬಲಿಯಾದವರ ಕುಟುಂಬದ ಸದಸ್ಯರನ್ನ ಭೇಟಿಯಾಗಿ Rahul Gandhi ಸಾಂತ್ವನ ಹೇಳಿದ್ರು. Rahul Gandhi ಅವರು ಕೆಲವು ಸಂತ್ರಸ್ತರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿ ಪಕ್ಷದ ಪರವಾಗಿ ಸಂತ್ರಸ್ತರಿಗೆ ನೆರವಿನ ಹಸ್ತ ಚಾಚಿದ್ರು. ಅವರೊಂದಿಗೆ ಮುಕ್ತವಾಗಿ ಬೆರೆತು ನಿಮ್ಮ ನೋವಲ್ಲಿ ನಾನೂ ಭಾಗಿ ಅಂತ ಹೇಳಿದ್ರು. ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಜನ, Rahul Gandhi ನಮ್ಮ ಕಷ್ಟವನ್ನ ನಮ್ಮ ದುಃಖವನ್ನ ಅರಿತು ಕಣ್ಣೀರಿಟ್ರು ಅಂತ ತಿಳಿಸಿದ್ರು. ಈ ವಿಷಯದಲ್ಲಿ ರಾಜಕೀಯ ಮಾಡೋಕೆ ನನಗೆ ಇಷ್ಟವಿಲ್ಲ, ಆದ್ರೆ ಇಲ್ಲಿ ಕೆಲವೊಂದು ವೈಫಲ್ಯಗಳಿದೆ, ಅದನ್ನ ಹೇಳಲೇಬೇಕಾಗತ್ತೆ. ಯುಪಿ ಮುಖ್ಯಮಂತ್ರಿ ಅವರು ವಿಶಾಲ ಹೃದಯದಿಂದ ಸಂತ್ರಸ್ತರ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು, ಈಗ ಘೋಷಣೆ ಮಾಡಿರುವ ಪರಿಹಾರ ಕಡಿಮೆ ಅಂತ Rahul Gandhi ಹೇಳಿದ್ದಾರೆ. Rahul Gandhi ಹೇಳಿದಂತೆ ಅವರ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದಿಲ್ಲ, ಆದರೆ ಪ್ರತಿಪಕ್ಷದ ನಾಯಕರಾಗಿ ಕೇವಲ ಸಂಸತ್ತಿನ ಅಧಿವೇಶನದಲ್ಲಿ ಭಾಷಣ ಮಾಡಿ ಸುಮ್ಮನಾಗ್ಲಿಲ್ಲ. ಬದಲಿಗೆ 24x7 ಪ್ರತಿಪಕ್ಷದ ನಾಯಕರಾಗಿ ಜನರ ನಡುವೆ ಕೆಲಸ ಮಾಡೋ ನಾನು ಅಂತ ತೋರಿಸ್ತಿದ್ದಾರೆ. ಪ್ರತಿಪಕ್ಷದ ನಾಯಕರಿಗೆ ಸಾಮಾನ್ಯವಾಗಿ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಕರೆಯಲಾಗುತ್ತೆ. ಅದೇ ರೀತಿ Rahul Gandhi ನಡೆದುಕೊಳ್ತಿದ್ದಾರೆ. ನಿನ್ನೆ Rahul Gandhi ದಿಲ್ಲಿಯಲ್ಲಿ ಕಾರ್ಮಿಕರ ಮತ್ತು ಶ್ರಮಿಕರ ನಡುವೆ ಇದ್ರು. ಅವರೊಂದಿಗೆ ಅವರ ನೋವು ನಲಿವು ಅರಿತುಕೊಳ್ಳೋಕೆ ಶ್ರಮಿಸಿದ್ರು. ಅವರ ಕಷ್ಟಗಳನ್ನ ಅನುಭವಿಸೋಕೆ ಸ್ವತಃ ಅವರ ಕೆಲಸ ಮಾಡಿದ್ರು. ಒಂದ್ ರೀತಿಯಲ್ಲಿ Rahul Gandhi ಅವರ ಭಾರತ್ ಜೋಡೋ ಅಭಿಯಾನ ಈಗಲೂ ಮುಂದುವರೆದಿದೆ. ಈ ಚುನಾವಣೆ ಬಳಿಕದ ಒಂದು ವಿಶೇಷ ಅಂದ್ರೆ bjp ಮಿತ್ರ ಪಕ್ಷಗಳ ಸಹಾಯದಿಂದ ಅಧಿಕಾರಕ್ಕೆ ಬಂದಿದ್ರೂ ಮೋದಿ ಹಾಗೂ bjp ತೀರಾ ಉತ್ಸಾಹದಿಂದ ಇರೋ ಹಾಗೆ ಕಾಣಿಸ್ತಾ ಇಲ್ಲ. ಅವರಲ್ಲಿ ಮೂರನೇ ಬಾರಿ ಅಧಿಕಾರ ಹಿಡಿದ ಸಂಭ್ರಮವೂ ಇದ್ದ ಹಾಗಿಲ್ಲ. ಆದರೆ ಅಧಿಕಾರ ಸಿಗದ Rahul Gandhi, congress ಪಕ್ಷ ಹಾಗೂ ಒಟ್ಟು ಇಂಡಿಯಾ ಒಕ್ಕೂಟ ಮಾತ್ರ ಭಾರಿ ಉತ್ಸಾಹದಲ್ಲಿದೆ, ಹೊಸ ಚೈತನ್ಯವನ್ನೇ ತುಂಬಿಕೊಂಡಂತಿದೆ. ತೃಣಮೂಲ congress ನ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಈಗ ದುರ್ಬಲ ಆಡಳಿತ ಪಕ್ಷ ಹಾಗೂ ಸಮರ್ಥ ವಿಪಕ್ಷ ದೇಶದಲ್ಲಿದೆ ಅಂತ ಅಧಿವೇಶನದಲ್ಲೇ ಹೇಳಿದ್ದು ಇದೇ ಅರ್ಥದಲ್ಲಿ. Rahul Gandhi ಚುನಾವಣೆ ಬಳಿಕಾನೂ ಅದೇ ಚುರುಕಿನಲ್ಲಿ ತಮ್ಮ ಸಾರ್ವಜನಿಕ ಚಟುವಟಿಕೆಗಳನ್ನ ಮುಂದುವರೆಸಿದ್ದಾರೆ. ಸಂಸತ್ತಿನ ಒಳಗೆ ಪರಿಣಾಮಕಾರಿ ವಿಪಕ್ಷ ನಾಯಕರಾಗಿ ಗಮನ ಸೆಳೆದ Rahul Gandhi ಈಗ ಅಧಿವೇಶನದ ಬಳಿಕ ಜನರ ಮಧ್ಯೆನೂ ಅಷ್ಟೇ ಸಕ್ರಿಯರಾಗಿದ್ದಾರೆ. ಚುನಾವಣಾ ಸಂದರ್ಶನವೊಂದರಲ್ಲಿ ಪ್ರಧಾನಿ ಮೋದಿ ಅವರು ಯಾರು ರಾಹುಲ್ ಅಂತ ಪ್ರಶ್ನೆ ಮಾಡಿದ್ರು. Rahul Gandhi ಯನ್ನ ಶಹಜಾದ ಅಂತ ಅಪಹಾಸ್ಯ ಮಾಡಿದ್ರು. ಆದರೆ ಅದೇ Rahul Gandhi ಯ ಜೊತೆಗೂಡಿ ಮೋದಿ ನೂತನ ಸ್ಪೀಕರ್ ಅನ್ನ ಅವರ ಪೀಠಕ್ಕೆ ಕರೆದುಕೊಂಡು ಹೋಗಬೇಕಾಯಿತು. ಅದೇ Rahul Gandhi ಅವರ 1 ಗಂಟೆಗೂ ಹೆಚ್ಚಿನ ಭಾಷಣವನ್ನ ಮೋದಿ ಅವರೆದುರು ಕೂತು ಕೇಳಬೇಕಾಯ್ತು. ಅವರಿಗೆ ಬೇರೆ ದಾರಿ ಇರಲಿಲ್ಲ. ಅಂದ್ರೆ ರಾಹುಲ್ ಯಾರು ಅಂತ ಕೇಳಿದ ಪ್ರಧಾನಿ narendra modi ಅವರಿಗೆ ರಾಹುಲ್ ಇವರೇ ಅಂತ ದೇಶದ ಜನ ತೋರಿಸ್ಕೊಟ್ರು. ಅದೇ ನಮ್ಮ ಪ್ರಜಾಪ್ರಭುತ್ವದ ಸೌಂದರ್ಯ. Rahul Gandhi ಯ ಲೋಕಸಭೆಯ ಭಾಷಣ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಜನಪ್ರಿಯವಾಗಿದೆ. ಯೂಟ್ಯೂಬ್ನಲ್ಲೂ ಮೋದಿ ಅವರಿಗಿಂತ Rahul Gandhi ಭಾಷಣಕ್ಕೆ ಹೆಚ್ಚು ವ್ಯೂಸ್ ಬಂದಿರೋ ಬಗ್ಗೆನೂ ಚರ್ಚೆ ಆಗ್ತಿದೆ. Rahul Gandhi ಏನೇ ಮಾಡಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಅದಕ್ಕೆ ದೊಡ್ಡ ಪ್ರತಿಕ್ರಿಯೆ ಸಿಗ್ತಾ ಇದೆ. ನಿನ್ನೆ ಅವರು ಶ್ರಮಿಕರು ಕಾರ್ಮಿಕರ ಭೇಟಿಗೆ ಹೋದಾಗ ಅಲ್ಲಿ ಫೋಟೋ ತೆಗೆಯುವಾಗ ತಾವು ಹಿಂದೆ ನಿಂತು ಕಾರ್ಮಿಕರನ್ನೇ ಮುಂದೆ ನಿಲ್ಲಿಸಿದ ಅವರ ವರ್ತನೆಗೂ ಜನರಿಂದ ಪ್ರಶಂಸೆ ವ್ಯಕ್ತವಾಯಿತು.
ಅದನ್ನ ಮೋದಿಜಿಯ ಫೋಟೋಗಳಿಗೆ ಜನ ಹೋಲಿಕೆ ಮಾಡಿ ಮಾತಾಡತೊಡಗಿದ್ರು. ಏನೇ ಆಗ್ಲಿ, 10 ವರ್ಷಗಳ ಬಳಿಕ ದೇಶಕ್ಕೊಬ್ಬ ಸಕ್ರಿಯ ಸಮರ್ಥ ವಿಪಕ್ಷ ನಾಯಕ ಸಿಕ್ಕಿರೋದು ಪ್ರಜಾಪ್ರಭುತ್ವಕ್ಕೆ ಹಾಗೂ ಜನರ ಪಾಲಿಗೆ ಶುಭ ಸುದ್ದಿ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.